ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ಇವತ್ತಿನ ವಿಶೇಷ ಎಪಿಸೋಡ್ನಲ್ಲಿ ನಾವು ಜನಸಾಮಾನ್ಯರು stock trading ಮಾಡಬಹುದೇ, ಅವರು ಕೂಡ ಎಲ್ಲರ ಹಾಗೆ ಲಾಭ ಮಾಡಬಹುದೇ ಅನ್ನೋದರ ಬಗ್ಗೆ ಇವತ್ತಿನ ವಿಶೇಷ ಎಪಿಸೋಡನ್ನು ನಾವು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ವಿಶೇಷವಾದ ಮಾಹಿತಿ ಮತ್ತು ಮಾರ್ಗದರ್ಶನ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು Ashok Devanampriya ಅವರಿದ್ದಾರೆ. Ashok Devanampriya ಅವರು ಸ್ಟಾಕ್ ಟ್ರೇಡಿಂಗ್ನಲ್ಲಿ ಕಳೆದ ಹದಿನೈದಕ್ಕೂ ಹೆಚ್ಚು ವರ್ಷಗಳಿಂದ ಪರಿಣತಿಯನ್ನು ಪಡೆದಿದ್ದಾರೆ ಹಾಗೂ ಅವರದೇ ಆದಂತಹ ಸಂಸ್ಥೆಯನ್ನು ಕೂಡ ಕಟ್ಟಿ ಸಾವಿರಾರು ಮಂದಿ ಟ್ರೇಡರ್ಸ್ಗೆ ಅವರ ಒಂದು ಗೈಡೆನ್ಸನ್ನು ನೀಡ್ತಾ ಬಂದಿದ್ದಾರೆ. ಮುಖ್ಯವಾಗಿ ಕನ್ನಡಿಗರಾಗಿ ಭಾರತದ stock trading ಮತ್ತು ಸ್ಟಾಕ್ ಮಾರ್ಕೆಟಿನ ಒಂದು ಈ ವಲಯದಲ್ಲಿ ಸಾಕಷ್ಟು ಮುಂಚೂಣಿಯಲ್ಲಿ ಇರುವಂತಹ trader ಆಗಿ ಗುರುತಿಸಿಕೊಂಡಂತಹ Ashok Devanampriya ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡೋದಕ್ಕೆ ಮುಂಚೆ ಅವ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಪರಿಚಯವನ್ನು ನಿಮಗೆ ಮಾಡಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. Ashok Devanampriya ಅವರು ಫಿನ್ಟೆಕ್ ಆಂಟ್ರಪ್ರಿನರ್, ಅಂದರೆ ಟೆಕ್ನಾಲಜಿಯನ್ನು ಆಧಾರ ಆಗಿಟ್ಕೊಂಡು ಅವರನ್ನು ಟ್ರೇಡಿಂಗ್ ವಹಿವಾಟನ್ನ ಮತ್ತು ಟ್ರೈನಿಂಗ್ ಪ್ರೋಗ್ರಾಮ್ ಎಲ್ಲವನ್ನು ಅವರು ನಡೆಸ್ತಾ ಇರುವಂಥದ್ದು ಮತ್ತು ಪ್ರಾಪ್ trader ಅಂತ ಅವರು ಗುರುತಿಸ್ಕೊಂಡಿದ್ದಾರೆ. ಜೊತೆಗೆ ಕ್ವಾಂಟ್ ಫಂಡ್ ಎಕ್ಸ್ಪರ್ಟ್ ಆಗಿದ್ದಾರೆ, ವೆಲ್ತ್ ಮ್ಯಾನೇಜರ್ ಆಗಿದ್ದಾರೆ, I I M ಬ್ಯಾಂಗ್ಳೂರಿನಲ್ಲಿ ಎಂ ಬಿ ಎನ ಮಾಡಿದ್ದಾರೆ, P S Institute of Technology Engineering ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿ ಅವರ ವಿದ್ಯಾಭ್ಯಾಸವನ್ನು ಕೂಡ ಪೂರ್ಣಗೊಳಿಸಿದ್ದಾರೆ. ಹಾಗಾದರೆ ಅವರ ಒಂದು ಈ ಸಕ್ಸಸ್ ಸ್ಟೋರಿನ ಜೊತೆಗೆ ಅವರು cautilya capital ಎನ್ನುವಂತಹ ಒಂದು ಟ್ರೇಡಿಂಗ್ ಸಂಸ್ಥೆಯನ್ನು ಕೂಡ ಬಹಳ ಚೆನ್ನಾಗಿ ನಡೆಸ್ಕೊಂಡು ಟ್ರೇಡಿಂಗ್ ಕಮ್ಯುನಿಟಿಯವರಿಗೆ ಸಾಕಷ್ಟು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಹಾಗೂ ಆ ವಲಯದಲ್ಲಿ ಸಾಕಷ್ಟು ಅನುಭವವನ್ನು ಗಳಿಸಿದ್ದಾರೆ. ಹಾಗಾಗಿ ಇವತ್ತಿನ ಈ ವಿಶೇಷ ಎಪಿಸೋಡಲ್ಲಿ ಮುಖ್ಯವಾಗಿ ಜನಸಾಮಾನ್ಯರು ಟ್ರೇಡಿಂಗ್ ಮಾಡ್ಬೋದೇ ಅನ್ನೋದ್ರ ಬಗ್ಗೆ ಸರಿಯಾದಂಥ ಉತ್ತರವನ್ನು ಕೊಡಲಿಕ್ಕೆ ಅವರೇ ಸೂಕ್ತ ವ್ಯಕ್ತಿ ಅಂತ ನಾನು ಭಾವಿಸ್ತೀನಿ. ಕಾರ್ಯಕ್ರಮವನ್ನು ಬರಮಾಡ್ಕೊಳ್ಳೋಣ. ನಮಸ್ಕಾರ Ashok Devanampriya.
ನಮಸ್ಕಾರ ಸರ್.
ಅಂದಹಾಗೆ ನಮ್ಗೆ ಬಹಳ ಖುಷಿ, ನಾನು ಬಹಳ ಸಮಯದಿಂದ ಅಂದ್ಕೊಳ್ತಾ ಇದ್ದೆ ಯಾವಾಗ Ashok Devanampriya ಅವರನ್ನು ಒಂದು ಇಂಟರ್ವ್ಯೂ ಮಾಡಬೇಕು ಅಂತ. ಸೊ ಹಾಗಾಗಿ ತಮ್ಮ ಒಂದು ಕಿರು ಪರಿಚಯವನ್ನು ತಾವು ಒಂದು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನೀವು ಹೇಗೆ ಈ ಫೀಲ್ಡ್ಗೆ ಎಂಟ್ರಿ ಆಗಿದ್ರಿ ಅಂತ ಬಿಫೋರ್ ಸಬ್ಜೆಕ್ಟ್ ಹೇಳೋದಕ್ಕಿಂತ ಮುಂಚೆ.
ಸರ್, ನಾನು ಓದಿದ್ದು ಬೆಂಗಳೂರಿನಲ್ಲೇ, ಪಿ ಎಸ್ ಐ ಟಿಲಿ ಇಂಜಿನಿಯರಿಂಗ್ ಮಾಡಿದ್ದು, ಮತ್ತು ಎಮ್ ಎಮ್ ಬಿ ಎ ಮಾಡಿದ್ದು ಯು ಕೆನಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ
ಓಕೆ, I I M ಬಿಲಿ post graduation ಮಾಡಿದ್ದು.
ಓಕೆ
ಸೊ ತದನಂತರ ಸುಮಾರು ಐದು ವರ್ಷ ಟೊಯೋಟಾ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ, ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ಸುಮಾರು ಹತ್ತು ವರ್ಷ I T ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದೆ.
ಓಕೆ,
ಸೊ ಅದಾದಮೇಲೆ ಕಳೆದ ನೂರು ತಿಂಗಳಿಂದ ಶೇರ್ ಬಜಾರಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ.
ಫ್ಯಾಂಟಾಸ್ಟಿಕ್.
ಸೊ ಇದೆಲ್ಲ ಹೆಂಗೆ ಒಳಗೆ ಬಂದಿದ್ದು ಅಂದರೆ ಪ್ಯಾಷನಿಂದ ಬಂದ್ವಿ, ನಾವೇನು ಈ ಇಂಡಸ್ಟ್ರಿ ಅವರಲ್ಲ.
ಹಾಂ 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 ಹಾಂ
ಸೊ ಎರಡು ಸಾವಿರದ ಹದಿನೇಳು ಮಾರ್ಚಲ್ಲಿ ಕೆಲಸ ಬಿಟ್ಟಿದ್ದು.
ಓಕೆ
ಸೊ ಅದಾದಮೇಲೆ ಆಲ್ಮೋಸ್ಟ್ ನೂರು ತಿಂಗಳಾಯಿತು ಫುಲ್ ಟೈಮ್ trader ಆಗಿ.
ಹ್ಞೂ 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 ಫ್ಯಾಂಟಾಸ್ಟಿಕ್,
ಸೊ ಈ ಜರ್ನಿ ಎಲ್ಲಿವರೆಗೂ ಬಂದಿದೆ.
ಗ್ರೇಟ್.
ಸೊ ಈಗ ಸಂಸ್ಥೆ ನಡೆಸ್ತಾ ಇದ್ದೀನಿ. ನಮ್ಮದು ಒಂದು ಐದು ವರ್ಟಿಕಲ್ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಎಜುಕೇಷನ್ ವರ್ಟಿಕಲಲ್ಲಿ ನಾವು ಸುಮಾರು ಇಪ್ಪತ್ತೈದು ಸಾವಿರ ಜನಕ್ಕೂ ಮೇಲೆ ಅವ್ರಿಗೆ ಮೆಂಟರ್ಶಿಪ್ ಮಾಡಿದ್ದೀವಿ ಆಲ್ ಓವರ್ ಇಂಡಿಯಾ.
ಇಪ್ಪತ್ತೈದು ಸಾವಿರ ಫ್ಯಾಂಟಾಸ್ಟಿಕ್.
ಯಾ, Because ಹೋದ ವರ್ಷನೇ ನಾವು ಸುಮಾರು ಹನ್ನೆರಡು ಸಾವಿರ ಜನ ನಮ್ಮ ಕಾರ್ಯಕ್ರಮದಲ್ಲಿ ಕರೆಸ್ಕೊಂಡಿದ್ವಿ. ಬೆಂಗಳೂರು ಕಾರ್ಯಕ್ರಮಕ್ಕೆ ನೀವೇ ಬಂದಿದ್ರಲ್ಲ, ಸೊ ಸಾವಿರ ಜನ ಇದ್ದರು ಬೆಂಗಳೂರಿನಲ್ಲಿ.
ಓಕೆ, ಹೌದೌದು ಹೌದು ಹೌದು ಹೌದು.
ಸೊ ಈಗ ಮುಂದಿನ ತಿಂಗಳು ಬೆಂಗಳೂರಿನಲ್ಲಿ ಸುಮಾರು ಐದು ಸಾವಿರ ಜನ ಸೇರ್ತಾ ಇದ್ದೀವಿ.
ಓಕೆ, ಯಾವಾಗ?
ಸೊ ಆಗಸ್ಟ್ ಒಂಬತ್ತು ಹತ್ತು ವೈಟ್ ಫೀಲ್ಡ್ನಲ್ಲಿ ಸುಮಾರು ಐದು ಸಾವಿರ ಜನ ಬೆಂಗಳೂರು ಟ್ರೇಡರ್ಸ್ ಎಲ್ಲರೂ ಕರ್ನಾಟಕದಾದ್ಯಂತ ಸುಮಾರು ಜನ ಬರ್ತಿದ್ದಾರೆ.
ಓಕೆ, ಹಾಂ ಹಾಂ ಹಾಂ
ಸೊ ಲೋಕಲ್ ಮೆಂಟರ್ಗಳು ಎಲ್ಲರೂ ಬರ್ತಿರ್ತಾರೆ.
ಹಾಂ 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 ಎಲ್ಲರೂ ಬರ್ತಾ ಇದ್ದಾರೆ.
ದೊಡ್ಡ ಕಾರ್ಯಕ್ರಮ ಆಗಿರುತ್ತೆ.
ಖಂಡಿತವಾಗಿ ನಾವು ಅದರ ಬಗ್ಗೆ ಇನ್ನಷ್ಟು ವಿವರಗಳನ್ನು ಈ ಎಪಿಸೋಡಲ್ಲಿ ಮಾತನಾಡೋಣ. ಅದಕ್ಕಿಂತ ಮುಂಚೆ ಈಗ ಮೊದಲಿನ ಪ್ರಶ್ನೆ ಏನಂದರೆ, ಜನಸಾಮಾನ್ಯರು stock trading ಮಾಡಬಹುದಾ ಅನ್ನುವಂಥದ್ದು. ನಾನು ಯಾಕೆ ಈ ಪ್ರಶ್ನೆ ನಿಮಗೆ ಕೇಳ್ತೀನಿ ಅಂದರೆ, ಇತ್ತೀಚೆಗೆ ಸೆಬಿಯ ಒಂದು ರಿಪೋರ್ಟ್ ಬಂದಿರೋದು ತಮ್ಮ ಗಮನಕ್ಕೂ ಬಂದಿರುತ್ತೆ. ನೈಂಟಿ ಒನ್ ಪರ್ಸೆಂಟ್ ಟ್ರೇಡರ್ಸ್ ಹಣವನ್ನು ಕಳ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಹಾಗಾಗಿ ನಾನಿಲ್ಲಿ ಮುಖ್ಯವಾಗಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡ್ತಿಲ್ಲ, stock trading ಬಗ್ಗೆ ಹೇಳುವಂಥದ್ದು. stock trading ಜನಸಾಮಾನ್ಯರು ಮಾಡ್ಬೋದಾ ಅನ್ನುವಂಥದ್ದು ಏನು ಹೇಳ್ತೀರಿ?
ಸರ್, ಈಗ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಆ್ಯಕ್ಚುಯಲ್ ಆಗಿ ಆ ನಂಬರ್ ಕರೆಕ್ಟು.
ಓಕೆ, ಹಾಂ
ತೊಂಬತ್ತೊಂದು ತೊಂಬತ್ತೊಂದು ಪರ್ಸೆಂಟ್ ಜನ ಹಣ ಕಳೆದಿದ್ದಾರೆ.
ಹಾಂ
ಅದು ಮಾತ್ರಕ್ಕೆ ಒಂಬತ್ತು ಪರ್ಸೆಂಟ್ ಜನ ದುಡ್ಡು ಮಾಡಿದ್ರು ಅಂತ ಕೂಡ ಅಲ್ಲ.
ಹಾಂ
ಅದು ಆ ಒಂಬತ್ತು ಪರ್ಸೆಂಟಲ್ಲಿ ಎಂಟು ಪರ್ಸೆಂಟ್ ಜನ ಎಫ್ ಡಿಗಿಂತ ಕೆಳಗೆ ಪ್ರಾಫಿಟ್ ಮಾಡಿದ್ದಾರೆ.
ಹ್ಞೂ ಓಹೋ ಹೋ ಹೋ
ಅಂದರೆ ನೀವು ಸಪೋಸ್ ಒಂದು ವರ್ಷ ಹಣ ಹೂಡಿಕೆ ಮಾಡಿದ್ರೆ
ಹಾಂ
ನೂರು ಜನದಲ್ಲಿ ತೊಂಬತ್ತೊಂಬತ್ತು ಜನ ಹಣ ಕಳೆದ್ರು.
ಹಾಂ ಹಾಂ
ಇನ್ನು ಎಂಟು ಜನ ಅವ್ರು ಮಾಡಿರೋ ಪ್ರಾಫಿಟ್ಟು ಅಕಸ್ಮಾತ್ ಅದೇ ಹಣನ ಅವ್ರು ಎಫ್ ಡಿಲಿ ಇಟ್ಟಿದ್ರೆ ಎಷ್ಟು ಬರ್ತಿತ್ತೋ ಅದಕ್ಕಿಂತ ಕಡಿಮೆ ಮಾಡಿದ್ದಾರೆ.
ಹಾಂ ಜಾಸ್ತಿ ಬರ್ತಾಯಿತ್ತು, ಅದಕ್ಕದಲ್ಲೂ ಕಡಿಮೆ.
ಸೊ ಟೆಕ್ನಿಕಲಿ ಎಫ್ ಡಿಗಿಂತ ಜಾಸ್ತಿ ಹಣ ಮಾಡಿದವ್ರು ಒಂದು ಪರ್ಸೆಂಟೇ.
ಹ್ಞೂ ಓಕೆ ಓಕೆ ಹಾಂ
ಅದು ಒಂದು ವಿಷಯ. ಎರಡನೇದು, ಇದು ಏನು ಇಂಡಿಯಾದಲ್ಲೇ ಅಪ್ಲಿಕೇಬಲ್ಲ ಇಲ್ಲ.
ಹಾಂ ಹಾಂ ಓ ಹಾಂ
ನೀವು ಯು ಎಸ್ಗೆ ಹೋಗಿ, ಯುರೋಪ್ಗೆ ಹೋಗಿ, ಓಕೆ, ನೀವು ಈ ಕಡೆ ಈಸ್ಟ್ಗೆ ಹೋಗಿ, ಎಲ್ಲಿ ಹೋದರೂ ಕೂಡ ಈ ನಂಬರ್ ಸೇಮ್ ಇದೆ.
ಹಾಂ ಓಕೆ. ಓ, ಇದನ್ನು ಹೇಳಿದರೆ ಜಾಗತಿಕವಾದಂತಹ trend.
It's a standard model.
Okay
U S ಅಲ್ಲಿ ninety seven percent traders lose money.
okay ಹಾಂ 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 ಹ್ಞೂ
Okay, so ಅದು ನಾರ್ಮಲ್ ಫಿನಾಮಿನನ್, ಅದು ಒಂದು ವಿಶೇಷ ಅಲ್ವೇ ಅಲ್ಲ.
ನಾರ್ಮಲ್ ಫಿನಾಮಿನಾ, ಭಾರತಕ್ಕೆ ವಿಶೇಷ ಅಂತ ಏನೂ ಅಲ್ಲ. ಓಕೆ, ಹಾಂ
ಎರಡನೇದು, ಇಂಡಸ್ಟ್ರಿಗೂ ವಿಶೇಷ ಅಲ್ಲ ಅಂತೀನಿ. ಫಾರ್ ಎಕ್ಸಾಂಪಲ್, ನೀವು ಹೋಟೆಲ್ ಇಂಡಸ್ಟ್ರಿ ತೊಗೊಳ್ಳಿ.
ಓಹೋ ಹಾಂ ಹಾಂ
ಹೋಟೆಲ್ ಇಂಡಸ್ಟ್ರಿಯಲ್ಲಿ ನೀವು ಯಾವ, which is your favourite hotel?
Of course ನಾನು ವಿದ್ಯಾರ್ಥಿ ಭವನ ಇರ್ಬೋದು, ಹೀಗೆ ಪರ್ಟಿಕ್ಯುಲರ್ ಬ್ರ್ಯಾಂಡಾಗಿ ಹೇಳೋದಿದ್ರೆ.
ಹ್ಞೂ ಹಾಂ, ಸೊ ಬೆಂಗಳೂರು ನಗರದಲ್ಲಿ ಹತ್ತತ್ರ ಐದು ಸಾವಿರನೋ ಹತ್ತು ಸಾವಿರ ದರ್ಶಿನಿಗಳಿರ್ತವೆ.
ಹಾಂ ಹಾಂ ಹೌದು
ನಿಮಗೆ ಬಹಳ ಇಷ್ಟ ಆಗಿದ್ದು ಒಂದು ಹೋಟ್ಲು, ಅದರಲ್ಲಿ ಒಂದು ಡಿಶ್ಶು.
ಹೌದು ಹಾಂ
ಅಲ್ಲಿ ಮುಚ್ಚೋಗಿದ್ದ ಸಾವಿರಾರು ಹೋಟೆಲ್ಗಳಿದ್ದಾವೆ.
ಹಾಂ ನಿಜ ನಿಜ.
ನೀವು ಹೋಟೆಲ್ ಇಂಡಸ್ಟ್ರಿ ತೊಗೊಂಡ್ರೆ ಮೊದಲ ಎರಡು ವರ್ಷದಲ್ಲಿ ಅರವತ್ತು ಹೋಟೆಲ್ ನೂರಿಗೆ ಮುಚ್ಚೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
Out of hundred hotels restaurants, ನೂರು ದರ್ಶಿನಿಗಳಲ್ಲಿ ಅರವತ್ತು ಜನ ಎರಡು ವರ್ಷದಲ್ಲಿ ಖಾಲಿ ಮಾಡಿಬಿಡ್ತಾರೆ.
ಹ್ಞೂ ಓಹೋ ಹೋ ಹೋ ಓಕೆ,
ಓಕೆ, ಐದು ವರ್ಷ ಮುಗಿಸೋ ಅಷ್ಟಕ್ಕೆ ತೊಂಬತ್ತು ಜನ ಖಾಲಿ ಮಾಡಿಬಿಡ್ತಾರೆ.
ಕರೆಕ್ಟ್ ಕರೆಕ್ಟ್
ಅಂದರೆ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಇರೋದು ಟೆನ್ ಪರ್ಸೆಂಟ್ ಆರ್ ಲೆಸ್ಸರ್. ನೀವು ಯಾವ ಇಂಡಸ್ಟ್ರಿಗೆ ಹೋದರೂ ಹಿಂಗೆ ಇರುತ್ತೆ.
ಹಾಂ ಹಾಂ
ಆದರೆ ನಿಮಗೆ ಆ ಕಂಪ್ಲೀಟ್ ಡೇಟಾ ಒಂದು ಫಿಂಗರ್ ಟಿಪ್ಪಲ್ಲಿ ಸಿಗಲ್ಲ. ಈಗ ನಾನು ನಿಮಗೆ ಬೆಂಗಳೂರು ನಗರದಲ್ಲಿ ಎಷ್ಟು ಬಾರ್ಬರ್ ಶಾಪ್ ಮುಚ್ಚೋಗಿದೆ ಲೆಕ್ಕ ಕೊಡಿ ಅಂದರೆ ನಿಮ್ಮ ಹತ್ರ ಡೇಟಾ ಇಲ್ಲ.
ಹಾಂ ಹೌದೌದು,
ಎಷ್ಟು ಕಿರಾಣ ಅಂಗಡಿಗಳು ಮುಚ್ಚೋಗಿದೆ ಡೇಟಾ ಕೊಡಿ, ನಿಮ್ಮ ಹತ್ರ ಡೇಟಾ ಇಲ್ಲ.
ನಿಜ.
ಎಷ್ಟು ತರಕಾರಿ ಅಂಗಡಿಗಳು ಮುಚ್ಚೋಗಿದೆ ಡೇಟಾ ಕೊಡಿ, ನಿಮ್ಮ ಹತ್ರ ಡೇಟಾ ಇಲ್ಲ. ಯಾಕೆ ಅಂದರೆ ಅದು ಕನ್ಸಾಲಿಡೇಟ್ ಆಗಲ್ಲ.
ಹಾಂ ಹಾಂ
ಶೇರ್ ಬಜಾರ್ ಎಲ್ಲ ಎಲ್ಲರದು ಪ್ಯಾನ್ ಕಾರ್ಡ್ ಅಚ ಅಟ್ಯಾಚ್ ಆಗಿರುತ್ತೆ, ಎಲ್ಲ ಕಂಪ್ಯೂಟರ್ಗಳು ಕನೆಕ್ಟ್ ಆಗಿರುತ್ತೆ, ಎಲ್ಲ ಡೇಟಾ ಇಂಟಿಗ್ರೇಟ್ ಆಗುತ್ತೆ, ಈಸಿಯಾಗಿ ಸಿಗುತ್ತೆ ನಿಮಗೆ.
ಸಿಗುತ್ತೆ, ನಿಜ.
ಓಕೆ, ಸೊ ಅದೇನು ದೊಡ್ಡ ವಿಷಯ ಅಲ್ಲ. That is point number two.
Okay okay
So point number three, ಜನಸಾಮಾನ್ಯರು ಟ್ರೇಡಿಂಗ್ಗೆ ಬರ್ಬೋದು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು.
ಓಕೆ
ಟ್ರೇಡಿಂಗ್ ಪ್ರಪಂಚದಲ್ಲಿ ಆ್ಯಕ್ಚುಲಿ ಜನಸಾಮಾನ್ಯರು ತುಂಬ ತುಂಬ ದೊಡ್ಡ ಸಕ್ಸಸ್ ನೋಡಿರೋರು ಇದ್ದಾರೆ.
ಹ್ಞೂ
ಕ್ಲಾಸಿಕ್ ಎಕ್ಸಾಂಪಲ್ಲು, ಅಮೆರಿಕಾದಲ್ಲಿ ನಿಕೋಲಸ್ ಡಾರ್ವೆಸ್ ಅಂತ ಒಬ್ಬ ವ್ಯಕ್ತಿ ಒಂದು ಪುಸ್ತಕ ಒಂದು ಆತ ಡ್ಯಾನ್ಸರ್ ಆಗಿರ್ತಾನೆ, ಸಿಂಗರ್ ಆಗಿರ್ತಾನೆ. ಅವನು ಅವನಿಗೆ ಮ್ಯಾಥಮೆಟಿಕ್ಸೇ ಸರಿಗೆ ಬರಲ್ಲ.
ಓಹೋ
For your information, Indians are very very good in mathematics.
ಹಾಂ ಹಾಂ
ಈಗ ನಿಮಗೆ ಸಪೋಸ್ ರಾಜರಾಜೇಶ್ವರಿ ನಗರದಲ್ಲಿ ಮೂರು ಸಾವಿರ ಸ್ಕ್ವೇರ್ ಫೀಟು ಮೂರು ಸಾವಿರ ರೇಟ್ ಅಂತ ಒಂದು ಹತ್ತು ಸಾವಿರ ಅಂದ್ಕೊಳ್ಳಿ, ಸಾರಿ ಮೂರು ಸಾವಿರ ಕಡಿಮೆ ಆಯಿತು, ಒಂದು ಒಂದು ಇಪ್ಪತ್ತು ಸಾವಿರ square feet thirty forty site rate ಎಷ್ಟು ಅಂದರೆ ಎಷ್ಟು ನಿಮಿಷಕ್ಕೆ ಹೇಳ್ತಾರೆ ಉತ್ತರ ನೀವು?
ಹೌದೌದು, correct. ಹಾಂ ಹೌದೌದು, ಕರೆಕ್ಟ್.
ನೀವು ಅದೇ ಅಮೆರಿಕಾದವ್ನು ಕೇಳಿದ್ರೆ ಅವ್ನು ಕ್ಯಾಲ್ಕುಲೇಟರ್ ಬೇಕು. So Indians are very good in mathematics. So ಅಂಥದ್ರಲ್ಲಿ ಅಷ್ಟೆಲ್ಲ ಡಂಬ್ ಮ್ಯಾಥಮೆಟಿ ಮ್ಯಾಥಮೆಟಿಕಲ್ ಸ್ಕಿಲ್ ಇದ್ದ ವ್ಯಕ್ತಿ ಒಂದು ಕಾಲದಲ್ಲಿ ಬಜಾರ್ಗೆ ಹೋಗಿ ಎಲ್ಲ ಕಲ್ತ್ಕೊಂಡು ಅವನದೇ ಆದ ರೀತಿಯೆಲ್ಲ ಟ್ರಯಲ್ಸ್ ಮಾಡಿ ಸೋತು ಸುಣ್ಣ ಆಗಿ ಕೊನೆಗೆ ದುಡ್ಡು ಮಾಡಿ ಒಂದು ಬುಕ್ ಬರೀತಾನೆ. ಓಕೆ, ಅವ್ನು ದುಡ್ಡು ಮಾಡಿದಾಗ ಅವರು ಶೇರ್ ಬಜಾರ್ ಅಲ್ಲಿ ದೊಡ್ಡ ದೊಡ್ಡ ಲಿಜೆಂಡ್ಗಳು ಇರ್ತಾರಲ್ಲ, ಅವ್ರು ಅವನ್ನ ರೈಟ್ ಆಫ್ ಮಾಡಿಬಿಡ್ತಾನೆ.
ಓ
ಇದು ಫ್ಲೂಕು, ಇದು ಸೂಪರ್ ಹಿಟ್ ಆಗಿದ್ದು ಅವನಿಂದ ಅಲ್ಲ, ಅದು ಲಕ್ಕಷ್ಟೇ.
ಹ್ಞೂ
ಓಕೆ, ಆಮೇಲೆ ಅವನು ಅದರ ನೆಕ್ಸ್ಟ್ ವರ್ಷ ಮತ್ತೆ ಅಷ್ಟೇ ದೊಡ್ಡ ಅಮೌಂಟ್ ಮೊತ್ತದ ಪ್ರಾಫಿಟ್ ಮಾಡಿ ಒಂದು ಬುಕ್ ಬರೀತಾನೆ, how I made two million in stock market ಅಂತ. ಆವಾಗ ಆ ಒಂದು ಶೇರ್ ಪ್ರಪಂಚ ಅವನನ್ನು ಗುರುತಿಸುತ್ತೆ.
ಓಹೋ
ಓಕೆ, ಇವತ್ತಿಗೂ ಅವನು ಟ್ರೇಡಿಂಗ್ ಪ್ರಪಂಚಕ್ಕೆ ಒಬ್ಬ ಲಿಜೆಂಡ್. ಅದೇ ಥರ ನನಗೆ ಗೊತ್ತಿರೋ ಹಾಗೆ ಸುಮಾರು ಜನ ಈ I I T I ಎಮ್ಮಿಂದ ಬಂದು ಹಣ ಕಳ್ಕೊಂಡವರು ಇದ್ದಾರೆ. ಎಲ್ಲೋ ಪಿ ಯು ಸಿ ಮುಗಿಸಿ ಚೆನ್ನಾಗಿ ಪ್ರಾಫಿಟ್ ಮಾಡ್ತಿರೋ ಟ್ರೇಡರ್ಸ್ ಕೂಡ ಇದ್ದಾರೆ. ಇದೊಂದು ಇಂಡಸ್ಟ್ರಿ ಹೆಂಗೆ ಅಂದರೆ ಇದೊಂಥರ ಸಿನಿಮಾ ಇಂಡಸ್ಟ್ರಿ ಇದ್ದಾಗೆ.
ಓಹೋ
ಇದರಲ್ಲಿ ನಿಮ್ಮ ಪ್ಯಾಟರ್ನ್ ಹೇಳೋಕ್ಕಾಗಲ್ಲ. ಯಾವುದೋ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಮಾರ್ಕ್ ಬಂದವನು ಸೈಡ್ ಆ್ಯಕ್ಟರ್ ಆಗಿಬಿಡ್ತಾನೆ, ಆ್ಯಕ್ಟಿಂಗ್ಗೆ ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗ್ದಿರೋನು ಹೀರೋ ಆಗಿಬಿಡ್ತಾನೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅದು ಅವನಿಗೆ ದೇವ್ರು ಬಂದ ಬರೆದ ಒಂದು ಯೋಗ, ಅದೃಷ್ಟ, ಅವನ ಕೃಷಿ. ಅದನ್ನು ನಿಮಗೆ ಪ್ಯಾಟರ್ನ್ ರೆಕಗ್ನೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಏನು ಅಂದರೆ ಶೇರ್ ಬಜಾರ್ ಅನ್ನೋ ಒಂದು ಪ್ರಪಂಚನ ಒಂದು ಬಿಸ್ನೆಸ್ ಅಂತ ತೊಗೊಂಡ್ರೇ ಅವನು ಸಕ್ಸಸ್ ಅನ್ನೋದು ಕಾಣೋಕ್ಕೆ ಸಾಧ್ಯ. ಸೊ ತೊಂಬತ್ತೊಂಬತ್ತು ಜನ ಸೋಲ್ತಾರೆ, ಅದು ಸಹಜ.
okay okay
ಆದರೆ ಎಷ್ಟು ಸೋಲ್ಬೇಕು ಅಂತ ಅರಿವಿರ್ಬೇಕು. ಈಗ ನನ್ನ ಜೋಬಲ್ಲಿ ಒಂದು ಹತ್ತು ಲಕ್ಷ ಹಣ ಇದ್ದರೆ ಒಂದು ಒಂದು ಲಕ್ಷ ಬಿಸಾಕ್ತೀನಿ, ನೋ ಪ್ರಾಬ್ಲಮ್.
ಒಂದು ಹತ್ತು ಒಂದು ಲಕ್ಷ ಟ್ರಯಲ್ಗೆ ಟೆಸ್ಟ್ ಮಾಡೋಣ, ಹೋಯ್ತಾ ಬಿಡು, ನೆಕ್ಸ್ಟ್ ಬಿಸ್ನೆಸ್ಗೆ ಹೋಗೋಣ.
ಕರೆಕ್ಟ್.
ಇದು ನಮ್ಮ ನಾರ್ಮಲ್ ಆಲೋಚನೆ. ಆದರೆ ಹತ್ತು ಲಕ್ಷ ಇರೋನು ಬರೀ ಹತ್ತು ಲಕ್ಷನೂ ಹಾಕ್ತಾನಂದರೆ ಪ್ರಾಬ್ಲಮ್. ಅಥವಾ ಹತ್ತು ಸಾವಿರ ಇದ್ದವನು ಐವತ್ತು ಸಾವಿರ ಹಾಕ್ತಾನೆ, ಹತ್ತು ಸಾವಿರ ಅವನದು ನಲ್ವತ್ತು ಸಾವಿರ ಇನ್ಯಾರ್ದೋ ಸಾಲ ತಗೊಂಡು ಅನ್ನೋದು ತಪ್ಪು. ಸೊ ಇಲ್ಲೇ ಜನಗಳು ಹೊಡೆತ ಬೀಳೋದು. ಆಮೇಲೆ ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಆ ಬಿಸ್ನೆಸ್ ಅರ್ಥ ಮಾಡ್ಕೋಬೇಕಲ್ಲ ಫಸ್ಟು.
ಕರೆಕ್ಟ್ ಕರೆಕ್ಟ್.
ಈಗ ನಾಳೆ ನೀವು ಒಂದು ಹೋಟ್ಲ್ ಓಪನ್ ಮಾಡ್ಬೇಕಂತ ಡಿಸೈಡ್ ಆದರೆ, you want to make the most crispiest dosa in Rajarajeshwari Nagar, ಏನು ಮಾಡ್ತೀರಾ?
ಅದ ಫಸ್ಟು ದೋಸೆ ಮಾಡೋದು ಹೇಗೆ ಅಂತ ಕಲ್ತ್ಕೋಬೇಕಲ್ವಾ?
ಕೋಬೇಕು.
ಹೌದೌದು ಹೌದೌದು,
ದೋಸೆ ಇಂಗ್ರೀಡಿಯೆಂಟ್ಸ್ ಏನು, ಆ ಕ್ರಿಸ್ಪಿ ದೋಸೆ ಎಲ್ಲೆಲ್ಲಿ ಬರುತ್ತೆ, ಎಷ್ಟು ಹೋಟೆಲ್ಗಳು ದೋಸೆಯಲ್ಲೇ ಸಕ್ಸಸ್ ಕಂಡಿವೆ, ಅಲ್ಲಿ ಹೋಗಿ ನಿಂತ್ಕೊಂಡು ಅಲ್ಲಿ ಡೇಟಾ ಕಲೆಕ್ಷನ್ ಮಾಡಿ, ಅಲ್ಲಿರೋ ಜನಗಳ ಒಪಿನಿಯನ್ಗಳು ತೊಗೊಂಡು, ಅಲ್ಲಿರೋ ಭಟ್ರುಗಳನ್ನ ಇಂಟರ್ವ್ಯೂ ಮಾಡಿ, ಕಾಂಪಿಟೇಷನ್ ಸ್ಟಡಿ ಮಾಡಿ, ಎಲ್ಲ ವೆರಿಫೈ ಮಾಡಿ, ನೂರಾರು ಟ್ರಯಲ್ ಮಾಡಿ, ಕೊನೆಗೆ ಒಂದು ದಿನ ಹೋಗಿ ಇದೋಪ್ಪ ನನ್ನ ಆಫರು, ನನ್ನ ದೋಸೆ ತಿನ್ನಕ್ಕೆ ಬನ್ನಿ, ಈ ಏರಿಯಾದಲ್ಲಿ ನನ್ನಷ್ಟು ಕ್ರಿಸ್ಪಿ ದೋಸೆ ಮತ್ತು ಯಾರೂ ಕೊಡೋದಿಲ್ಲ ಅಂತ ಬ್ಯಾನರ್ ಹಾಕಿದ್ರೆ ಜನ ಬರ್ತಾರೆ.
ಕರೆಕ್ಟ್. ಹೌದು ಹೌದು ಹೌದು.
ಇಷ್ಟ ಆದರೆ ಎರಡನೇದಕ್ಕೆ ಬರ್ತಾರೆ, ಇಲ್ಲಾಂದರೆ ಬರೋದಿಲ್ಲ. So this is the whole point. ಅದನ್ನು ಪ್ರೂಫ್ ಆಫ್ ಕಾನ್ಸೆಪ್ಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ.
ದ್ವಾರಕಾ ಹೋಟೆಲ್ ಇದೆ ಎನ್ ಆರ್ ಕಾಲೋನಿಯಲ್ಲಿ, ಆ ಖಾಲಿ ದೋಸೆ ಮಾಡ್ತಾರೆ. It is one of the best khali dosa in Bangalore. ಆ ಖಾಲಿ ದೋಸೆ ರೆಸಿಪಿ ಫೈನಲ್ ಮಾಡೋಕ್ಕೆ ಅವರು ಸುಮಾರು ಐದು ಸಾವಿರ ಟ್ರಯಲ್ಸ್ ಮಾಡಿದ್ರಂತೆ. ಯಾವುದೋ ಒಂದು ಇಂಟರ್ವ್ಯೂಲ್ ನಾನು ಕೇಳ್ಪಟ್ಟಿದ್ದು.
ಓಹೋ ಹೋ ಹೋ.
ಆ ಖಾಲಿ ದೋಸೆ, ಆ ಆ ಸಾಫ್ಟ್ ಖಾಲಿ ದೋಸೆ, ಸಿ ಜನರಲಿ ದೋಸೆ ಚ್ಯೂ ಮಾಡ್ಬೇಕು ನೀವು, ಆ ಖಾಲಿ ದೋಸೆ ಬಾಯಿಗಿಟ್ಕೊಂಡ್ರೆ ಕರ್ಗೋಗುತ್ತೆ ಆ್ಯಕ್ಚುಲಿ, ಅಷ್ಟು ಸಾಫ್ಟ್ ಇರುತ್ತೆ. ಬಿಸಿಯಾಗಿ ನೀವು ಮೆನುವಿಂದ ಬೆಣ್ಣೆ ಹಾಕ್ಸಿ ತೊಗೊಂಡಾಗ ಐದು ಸಾವಿರ ಟ್ರಯಲ್ ಮಾಡಿದ್ರಂತೆ.
ಓ, ಆ ಒಂದು ಫಾರ್ಮುಲಾ ಕಂಡುಹಿಡಲಿಕ್ಕೆ.
ಸೊ ಅದೇ ಸೊ ಅದೇ ಥರ ಇಫ್ ನಾವು if we are traders, ನಾವು ಅಟ್ಲೀಸ್ಟ್ ಒಂದು ಸಾವಿರ ಟ್ರಯಲ್ ಮಾಡಬೇಕಲ್ಲ, ಅದು ಸರಿ ಇದೆಯಾ ಇಲ್ವಾ ಅಂತ ವೆರಿಫೈ ಮಾಡಲಿಕ್ಕೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಜನಕ್ಕೆ ಪೇಷನ್ಸ್ ಇಲ್ಲ. ನಾವು ನಾಲ್ಕು ವರ್ಷ ತೊಗೊಳ್ತೀವಿ ಇಂಜಿನಿಯರ್ ಆಗಲಿಕ್ಕೆ, ಡಾಕ್ಟ್ರ್ ಆಗಕ್ಕೆ ಐದು ಐದಾರು ವರ್ಷ ಹಿಡಿಯುತ್ತೆ, ಒಳ್ಳೆ ಡಾಕ್ಟ್ರ್ ಆಗಕ್ಕೆ ಹತ್ತು ವರ್ಷ ಹಿಡಿಯುತ್ತೆ, ಸಂಪಾದನೆ ಮಾಡೋ ಡಾಕ್ಟ್ರ್ ಆಗಕ್ಕೆ ಹದಿನೈದು ವರ್ಷ ಹಿಡಿಯುತ್ತೆ.
ಹೌದು, ಬೇಕು. ಕರೆಕ್ಟ್. ಹ್ಞೂ
ಮತ್ತು ಶೇರ್ ಬಜಾರ್ ಹಾಗಿಲ್ಲ. ಶೇರ್ ಬಜಾರಲ್ಲಿ ಬಂದು ಮೂರು ತಿಂಗಳಿಗೆ ಲಾಭ ಬೇಕು ಅಂತಾರೆ. ಶೇರ್ ಬಜಾರ್ ದೊಡ್ಡ ನಕ್ ಪ್ರಾಬ್ಲಮ್ ಏನಂದರೆ, ಜೋಬಲ್ಲಿ ಒಂದು ಲಕ್ಷ ಇರೋನಿಗೆ ಒಂದು ಕೋಟಿ ಕನಸು, ಜೋಬಲ್ಲಿ ಒಂದು ಕೋಟಿ ಇರೋನು ತಿಂಗಳಿಗೆ ಒಂದು ಪರ್ಸೆಂಟ್ ಬಂದರೂ ಎಫ್ ಡಿ ಎರಡು ಪಟ್ಟು ಬಂತಲ್ಲ ಅನ್ನೋದು ಒಂದು ಸ ತೃಪ್ತಿ.
ಹ್ಞೂ
So this is the variability of stock market.
ಹ್ಞೂ ಹ್ಞೂ. Correct correct
ಹತ್ತು ಲಕ್ಷ ಜೋಬಲ್ಲಿರೋನು ಮಾರುತಿ ಕಾರ್ ಶೋರೂಮ್ಗೆ ಹೋಗಬೇಕು, ಐವತ್ತು ಲಕ್ಷ ಇದ್ದವನು ಬಿ ಎಮ್ ಡಬ್ಲ್ಯೂ ಶೋರೂಮ್ಗೆ ಹೋಗಲಿ, ಐವತ್ತು ಸಾವಿರ ಇರೋನು ಮೋಟ್ರ್ ಬೈಕ್ ಶೋರೂಮ್ಗೆ ಹೋಗಬೇಕು, ಇಪ್ಪತ್ತೈದು ಸಾವಿರ ಸೆಕೆಂಡ್ ಹ್ಯಾಂಡಲ್ ಮೋಟ್ರ್ ಬೈಕ್ ತೊಗೊಳಕ್ಕೆ ಹೋಗ್ಬೇಕು.
ಕರೆಕ್ಟ್. ಹಾಂ ಹಾಂ. ಕರೆಕ್ಟ್.
ಬಟ್ ಇಲ್ಲಿ ಒಂದು ಲಕ್ಷ ಇರೋನು ಬಿ ಎಮ್ ಡಬ್ಲ್ಯೂ ಶೋರೂಮ್ಗೆ ಹೋಗ್ತಾ ಇದ್ದಾನೆ, ಅದು ಪ್ರಾಬ್ಲಮ್.
ಹಾಂ ಹಾಂ ಹಾಂ. ಸೊ ಹಾಗಿದ್ರೆ ತಾವು ಹೇಳಿದ್ರಿ, ಫಸ್ಟು ತಿಳ್ಕೊಳ್ಬೇಕು ಈ ಬಿಸ್ನೆಸ್ ಮಾಡೆಲ್ ಹೇಗೆ ವರ್ಕೌಟ್ ಆಗುತ್ತೆ ಅಂತ, ಅದರ್ವೈಸ್ ನೀವು ಇಳಿಲೇಬಾರ್ದು ಅಂತ ತಾವು ಹೇಳಿದ್ರಿ.
ಹೌದು
ಸೊ ಇದಕ್ಕೆ ಏನು ಮಾಡ್ಬೋದು ಜನ, ಕಾಮನ್ ಮ್ಯಾನ್ ಇದನ್ನು ಈ ಟ್ರೇಡಿಂಗ್ ಕಲ್ತ್ಕೊಳ್ಬೇಕಿದ್ರೆ ಹೇಗೆ ಅವರು ಏನೆಲ್ಲ ಮಾಡಬೇಕಾಗುತ್ತೆ?
ಸರ್, ನಾನು ಇಂಡಸ್ಟ್ರಿಗೆ ಬಂದಾಗ ನಾನು ಮಾಡಿದ ಹಾನೆಸ್ಟಾಗಿ ಹೇಳ್ತೀನಿ, ನಾನು ಹಣ ಅಷ್ಟು ಕಳೆದೇ ಇಲ್ಲ ಶೇರ್ ಬಜಾರಲ್ಲಿ.
ಓ, ಹಾಂ
ನಾನು ಹತ್ತು ವರ್ಷ ಬಂದೆ ಅಲ್ಲ, ನಾನು ಹೆಂಗೆ ಶುರು ಮಾಡಿದೆ ಅಂದರೆ, ಫಸ್ಟು ನಮ್ಮ ಡ್ಯಾಡ್ ಹತ್ರ ಹೋದೆ. ಅಪ್ಪ ಹತ್ರ ಹೋಗ್ಬಿಟ್ಟು, ನಮ್ಮಪ್ಪ ರಿಯಲ್ ಎಸ್ಟೇಟ್ ಮಾಡ್ತಾರೆ. ಸೊ ನಮ್ಮಪ್ಪ ರಿಯಲ್ ಎಸ್ಟೇಟ್ ಮಾಡ್ತೀನಿ, ನಾನು ನಿನ್ನ ಜೊತೆ ಪಾರ್ಟ್ ಟೈಮ್ ಮಾಡ್ತೀನಿ, ನಂಗೆ ಯಾಕೋ ಈ ಸಾಫ್ಟ್ವೇರ್ ಇಂಡಸ್ಟ್ರೀಲಿ ನನಗೆ ಖುಷಿ ಕೊಡ್ತಾ ಇಲ್ಲ, ಸೊ ನಿನ್ನ ಜೊತೆ ಬಂದರೆ ನನ್ನ ಫ್ಯೂಚರ್ ನೋಡ್ಕೊಳ್ತೀಯ ನೀನು.
ಹಾಂ
ಸರಿ, ಒಂದು ಕೋಟಿ ರೂಪಾಯಿ ಹಣ ತೊಗೊಂಡು ಬಾ, ಏನಾದ್ರು ಯೋಚನೆ ಮಾಡೋಣ. ನನ್ನ ಹತ್ರ ಕೋಟಿ ರೂಪಾಯಿ ಇಲ್ಲ, ಎಷ್ಟು ಇಟ್ಟಿದೆ? ಒಂದು ಹತ್ತು ಲಕ್ಷ ಇರ್ಬೋದು ಬ್ಯಾಂಕ್ ಬ್ಯಾಲೆನ್ಸ್. ಹಂಗಾಗಿ ಕೆಲ್ಸಕ್ಕೆ ಹೋಗಿ ಸುಮ್ಮನೆ, ಎರಡೂವರೆ ಲಕ್ಷ ತಿಂಗ್ಳಿಗೆ ಸಂಬಳ ಕೈಗೆ ಬರುತ್ತೆ.
ಹ್ಞೂ
ನಂದು ಓವರಾಲ್ ಪ್ಯಾಕೇಜ್ ನಾನು ಕೆಲಸ ಬಿಟ್ಟಾಗ ಸುಮಾರು ನಲ್ವತ್ತೆಂಟು ಲಕ್ಷ.
ಓಹೋ ಹೋ ಹೋ ಹಾಂ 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 ಹಾಂ
ಎರಡು ಸಾವಿರದ ಹದಿನಾರಲ್ಲಿ ಕೆಲಸ ಬಿಟ್ಟಾಗ ನಲ್ವತ್ತೆಂಟು ಲಕ್ಷ ಸಂಬಳ ನನಗೆ.
ಓಹೋ, ಅಷ್ಟು ಒಳ್ಳೆ ಸಂಬಳದ ಬಿಟ್ಟು ತಾವು ಈ ದುಸ್ಸಾಹಸಕ್ಕೆ ಇಳಿದ್ರ ಅಂತ ಹೇಗೆ?
ನಮ್ಮ ಮನೆಯವರೆಲ್ಲರೂ ಬೈದರು, ಅದೇ ಹುಚ್ಚು ಹುಚ್ಚು, ಅದಕ್ಕೆ ಹುಚ್ಚು ಅನ್ನೋದು ಅಂದರೆ. ಬಟ್ ಆದರೂ ಹೋಮ್ವರ್ಕ್ ಮಾಡಿದ್ದೆ ನಾನು, ತೀರಾ ಅಷ್ಟು ದಡ್ಡತನ ದಡ್ಡತನದಿಂದ ಏನು ಬರಲಿಲ್ಲ.
ಓಕೆ
ಬಟ್ ಇನ್ನೂ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ಬೋದಾಗಿತ್ತೇನೋ ಅನ್ನೋದು ನನ್ನ ಒಂದು ಅನಿಸಿಕೆ.
ಓಕೆ
ಬಟ್ ಬಹಳ ಕಷ್ಟಪಟ್ಟಿದ್ದೀವಿ ಬರಲಿಕ್ಕೆ.
ಅಂದರೆ ಈಗ ತಾವು ಹೇಳಿದ್ರೆ ತುಂಬ ಹೋಮ್ವರ್ಕ್ ಮಾಡಿದೆ ಅಂತ, ಅಂದರೆ ಹೇಗಿತ್ತದು?
ಹೌದು, ಅವರು ಇಲ್ಲ ಅಂದರು.
ಹಾಂ
ಸುಮಾರು ನಾಲ್ಕೈದು ಕಡೆ ಬೇರೆ ಬೇರೆ ಬಿಸ್ನೆಸ್ಗಳ ಬಗ್ಗೆ ಆಲೋಚನೆ ಮಾಡಿದ್ವಿ. ಸಾಫ್ಟ್ವೇರ್ ಇಂಡಸ್ಟ್ರಿ ಏನಾಗ್ಬಿಡುತ್ತೆ, ಒಂದು ಟೈಮ್ ಅಂದರೆ ಸ್ಟ್ಯಾಗ್ನೆಂಟ್ ಆಗಿಬಿಡುತ್ತೆ.
ಹಾಂ ಹಾಂ
ಎಲ್ಲಕ್ಕಿಂತ ಹೆಚ್ಚಾಗಿ ಸಾಫ್ಟ್ವೇರ್ ಇಂಡಸ್ಟ್ರಿ ಪ್ರಾಬ್ಲಮ್ ಏನಂದರೆ ಅದರಲ್ಲಿ ಇನ್ನೋವೇಷನ್ ಫಾಸ್ಟಾಗಿ ಆಗುತ್ತೆ.
ಹಾಂ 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 ಕರೆಕ್ಟ್ ಕರೆಕ್ಟ್
ನೀವು ಹೋದ ವರ್ಷ ಮಾಡಿ ಟೆಕ್ನಾಲಜಿ ಬರೋ ವರ್ಷ ಇರೋದಿಲ್ಲ.
ಕರೆಕ್ಟ್
ನಿಮ್ಮ ಜಾಬ್ ಯಾವಾಗಲೂ ತೂಗೋ ಕತ್ತಿ ಇದ್ದಾಗೆ, ಆ ನಿಮ್ಮ ಸೀಟಿಗೆ ಗ್ಯಾರಂಟಿನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇವತ್ತು ನನ್ನ ಪ್ರಕಾರ ಈಗ ಎ I ಬಂದ ಮೇಲಂತೂ ಪ್ರತಿಯೊಬ್ಬರಿಗೂ ಅದೇ ಒಂದು ಸಿಚುವೇಶನ್ ಆಗಿಬಿಟ್ಟಿದೆ.
ಆತಂಕ ಶುರುವಾಗಿದೆ.
ಹ್ಞೂ ನನಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ಮುಂದೆ ನನ್ನ ಭವಿಷ್ಯ ಏನು ಹಾಗೆ ಹೀಗೆ ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ನಾನು ಈ ಯೋಚನೆ ಹತ್ತು ವರ್ಷಕ್ಕೆ ಮುಂಚೆನೇ ಬಂತು, ಹಾಗಾಗಿ ಹಿಂಗೆ ಬಂದಿತ್ತು. ಏನು ಮಾಡಿದೆ, ಸಿಂಪಲ್ ಸರ್. ಅವತ್ತಿನ ಕಾಲದಲ್ಲಿ ಯಾರೋ ಹೇಳಿದ್ರು ಟ್ರೇಡಿಂಗ್ ಮಾಡು, ನಿಂಗೆ ಹತ್ತು ಸಾವಿರದಿಂದ ಶುರು ಮಾಡ್ಬೋದು ಅಂತ.
ಹಾಂ ಹ್ಞೂ
ಆವಾಗ ಶನಿವಾರ ಭಾನುವಾರ ರಜಾ. ನನ್ನ ನನ್ನ ಸಬ್ರೋಕರ್ ಒಬ್ಬ ಇದ್ದ ಅಲ್ಲೇ ಗಾಂಧಿ ಬಜಾರಲ್ಲಿ. ಅವನು ನನಗೆ ಪರಿಚಯ ಮಾಡಿಕೊಟ್ರು ಯಾರೋ, ಅವನ ಸ್ನೇಹಿತ ಆದ. ಪ್ರತಿ ಶನಿವಾರ ಫೋನ್ ಮಾಡ್ತಿದ್ದ, ಸರ್ ಇಲ್ಲೊಂದು ಟ್ರೈನಿಂಗ್ ಇದೆ ಬನ್ನಿ ಹೋಗೋಣ. ಎಷ್ಟಪ್ಪ ದುಡ್ಡು? ಸರ್ ಮೂರು ಸಾವಿರ.
ಹ್ಞೂ
ಓಕೆ, ಫುಲ್ ಡೇನಾ? ಹ್ಞೂ, ಒಂದು ಫುಲ್ ಡೇ ಮೂರು ಸಾವಿರ ಪ್ಲಸ್ ಊಟ ಇರುತ್ತೆ. Okay, no problem. Training ಅರ್ಥ ಆಗಿಲ್ಲ ಅಂದ್ರೆ ಊಟ ಮಾಡ್ಕೊಂಡು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ಬೇಡ ಅಂದ್ಬಿಟ್ಟು ಆ ಥರ ಸುಮಾರು ನೂರಾರು ಟ್ರೈನಿಂಗ್ ಅಟೆಂಡ್ ಮಾಡಿದ್ದೀನಿ.
ಓ
ಆಮೇಲೆ ಇಂಟರ್ನೆಟಲ್ಲಿ ಹೋಗಿ give me the top ten greatest books in stock market ಅಂತ ಪ್ರಶ್ನೆ ಮಾಡೋದು. ಅದೊಂದು ಹತ್ತು ಬುಕ್ ಕೊಡುತ್ತೆ, ಹತ್ತು ಬುಕ್ಕು ಪರ್ಚೇಸ್ ಮಾಡೋದು, ಆ ಹತ್ತು ಬುಕ್ಕು ಓದೋದು, ಅಲ್ಲಿ ಏನೋ ನೋಟ್ಸ್ ಬರ್ಕೊಳ್ಳೋದು.
ಹ್ಞೂ
ಮತ್ತು ಆ ಹತ್ತು ಬುಕ್ ಇನ್ನು ಹತ್ತು ಬುಕ್ ರೆಕಮೆಂಡ್ ಮಾಡುತ್ತೆ.
ಹಾಂ ಹಾಂ ಹಾಂ
ಈಗ keshav prasad ಪುಸ್ತಕ ಓದಿದ್ರೆ, keshav prasad ಪುಸ್ತಕದಲ್ಲಿ ನಾನು ವಿಶ್ವೇಶ್ವರ ಭಟ್ರ ಈ ಪುಸ್ತಕ ಓದಿದೆ, ನನಗೆ ತುಂಬ ಅವಿಸ್ಮರಣೀಯ ನೆನಪುಗಳನ್ನ ಕೊಟ್ಟ ಪುಸ್ತಕ ಅಂದರೆ ಸರಿ ತಗೋ ಅದನ್ನು ತಗೋ.
ಕರೆಕ್ಟ್.
ಈಗ ಹೀಗೆ ಮಾಡಿಕೊಂಡು ಹತ್ತತ್ರ ಬರೋಬ್ಬರಿ ನೂರೈವತ್ತರಿಂದ ಇನ್ನೂರು ಪುಸ್ತಕ ಓದಿದೆ ಹತ್ತು ವರ್ಷದಲ್ಲಿ.
ಹಾಂ, ನೂರೈವತ್ತರಿಂದ ಇನ್ನೂರು ಟ್ರೇಡಿಂಗ್ ಕುರಿತ ಪುಸ್ತಕಗಳನ್ನು ಸ್ಟಡಿ ಮಾಡಿದ್ದೀರಿ.
ಓದ್ಬಿಟ್ಟೆ ಓದ್ಬಿಟ್ಟೆ ಏನು ನೀವು, ನಾನು ಅವಾಗ ಸೇಲ್ಸಲ್ಲಿ ಬೇರೆ ಇದ್ದೆ, ಪ್ರತಿದಿನ ಆಲ್ಮೋಸ್ಟ್ ಏರ್ಪೋರ್ಟ್ ಲಾಂಜಲ್ಲೇ ಇರ್ತಾಯಿದ್ದೆ.
ಓ ಗ್ರೇಟ್. ಹಾಂ
ನಾನು ಆಲ್ಮೋಸ್ಟು ಕೆಲವೊಮ್ಮೆ ವಾರಕ್ಕೊಂದು ಬುಕ್ ಮುಗಿಸಿದ್ದೀನಿ, ವಾರಕ್ಕೊಂದು ಬುಕ್ ಮುಗಿಸಿದ್ದೀನಿ ಒಂದು ಟೈಮಲ್ಲಿ.
ಓ
ಕೆಲವೊಮ್ಮೆ ಫೋರ್ಟ್ ನೈಟ್ಲಿ ಒನ್, ತಿಂಗಳಿಗಂತೂ ಎರಡು ಬುಕ್ ಮೋಸ ಇಲ್ಲ.
ಹಾಂ ಹಾಂ
ಆಮೇಲೆ ಏನಾಗುತ್ತೆ, ನೀವು ಒಂದು ಇಪ್ಪತ್ತು ಪುಸ್ತಕ ಓದ್ಬಿಟ್ರೆ ಇಪ್ಪತ್ತೊಂದನೇ ಪುಸ್ತಕ ನಿಮ್ಗೆ ಅಷ್ಟೊಂದು ಏನು ಗ್ರೇಟ್ ಲೆಸನ್ಸ್ ಬರಲ್ಲ ಬರಲಿಕ್ಕಿಲ್ಲ.
ಹಾಂ ಕರೆಕ್ಟ್.
ಅರ್ಥ ಆಯ್ತಲ್ಲ ನಿಮಗೆ?
ಹಾಂ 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 ಕರೆಕ್ಟ್.
ಹೊಸ್ತನ ಏನಿರುತ್ತೆ.
ಕರೆಕ್ಟ್, ಅಷ್ಟು ವಿಚಾರಗಳಲ್ಲೇ ಆಗಿರುತ್ತೆ.
ಸೊ ಹ್ಞೂ ಇವತ್ತಾದರೆ ನಮಗೆ ಎ I ಇದೆ, ಚಾಟ್ ಜಿ ಪಿ ಟಿ ಇದೆ, ತಗೋ ಈ ಪುಸ್ತಕದ ಸಮ್ಮರಿ ಹತ್ತು ಪೇಜಲ್ಲಿ ಕೊಡೋದು ಕೊಡುತ್ತೆ. ಅವತ್ತು ಕೊಡ್ತಾ ಇರಲಿಲ್ಲ. ಸೊ ಅಷ್ಟು ಓದ್ಬಿಟ್ಟು ಕೊನೆಗೆ ಇಷ್ಟೇ ಸ್ಟೋರಿ, ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡಬೇಕು. ಮೊನ್ನೆ ಕೂಡ ಯಾರೋ ಕೇಳಿದ್ರು, ಶೇರ್ ಬಜಾರಲ್ಲಿ ದುಡ್ಡು ಮಾಡಬೇಕಾದ್ರೆ ಮುಖ್ಯವಾಗಿ ಏನಿರಬೇಕು? ಮೂರೇ ಮೂರು: a disciplined strategist, a patient investor and a strong risk manager. ನಿಮ್ಮಲ್ಲಿ ಈ ಮೂರು ಕ್ಯಾರೆಕ್ಟರ್ ಇರಬೇಕು.
ಓಹೋ ಹೋ ಓಕೆ.
ಇವಾಗ ನೀವೊಬ್ಬ ಡ್ರೈವರ್ನ ಹೈರ್ ಮಾಡಬೇಕಾದ್ರೆ ಏನೇನು ಬೇಕು? ಗಾಡಿ ಚೆನ್ನಾಗಿ ಓಡಿಸ್ಬೇಕು, ಹಾಂ, ಕ್ರಮಶಿಕ್ಷಣದಿಂದ ಇರಬೇಕು, ಟೈಮಿಗೆ ಬಂದು ಟೈಮಿಗೆ ಹೋಗಬೇಕು, ಆಯಿತಾ, ಕುಡಿತಾ ಇರಬಾರ್ದು ಒಬ್ಬ ಡ್ರೈವರ್.
ಕರೆಕ್ಟ್, ಹೌದು,
ಅದೇ ಥರ ಒಬ್ಬ ಇನ್ವೆಸ್ಟರ್ಗೆ disciplined strategist, a patient investor and a strong risk manager.
ಕರೆಕ್ಟ್, ವಿಷನ್ ಕರೆಕ್ಟಾಗಿರಬೇಕು. Okay,
ನಾನು ಇಫ್ ಇವಾಗ ನೀವು ನನ್ನ ಜೊತೆ ಬಂದರೆ, ಅಶೋಕ್ ನನಗೂ ಹೇಳ್ಕೊಡಿ ಮಾರ್ಕೆಟ್ ಅಂತ ಹೇಳಿದ್ರೆ, ಈ ಫಸ್ಟು ಲಾಸ್ಟ್ ಹೇಳ್ಕೊಟ್ಬಿಡ್ತೀನಿ ಈಸಿಯಾಗಿ, ಆ ಡಿಸಿಪ್ಲಿನ್ ಸ್ಟ್ರಾಟಜಿಸ್ಟು ರಿಸ್ಕ್ ಮ್ಯಾನೇಜರ್ನ.
ಹ್ಞೂ ಹ್ಞೂ
ಅದಕ್ಕೆ ಮ್ಯಾಥಮೆಟಿಕಲಾಗಿ ಮಾಡಲ್ಸ್ ರೆಡಿ ಮಾಡ್ಬೋದು. ಈ ಮಧ್ಯದಿದೆಯಲ್ಲ ಆ ಪೇಷಂಟ್ ಇನ್ವೆಸ್ಟರ್ ಅಂತ, ಅವನನ್ನು ತಯಾರು ಮಾಡೋಕ್ಕಾಗಲ್ಲ. ಅದು ನಿಮ್ಮ ಕ್ಯಾರೆಕ್ಟ್ರು, ಅದು ನಿಮ್ಮ ಕ್ಯಾರೆಕ್ಟ್ರು, ಅದನ್ನು ಬದಲಾಯಿಸೋಕ್ಕಾಗಲ್ಲ, ಅದು ನೀವೇ ಕ್ರಿಯೇಟ್ ಮಾಡ್ಕೊಬೇಕು.
ಹಾಂ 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 ಓಕೆ,
ಅದು that is within you.
ಹ್ಞೂ, ಅದು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತೀರಿ ನೀವು.
ಹಾಂ, ಆಮೇಲೆ ಈ ಲರ್ನಿಂಗ್ ಕರ್ವಲ್ಲಿ ಹೆಂಗಿರುತ್ತೆ ಗೊತ್ತಾ? ವೆರಿ ವೆರಿ ಸಿಂಪಲ್, ನಾನು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಒಬ್ಬ ನಾರ್ಮಲ್ ಟ್ರೇಡರ್ಗೂ ಒಬ್ಬ ಸೀಸನ್ಡ್ ಟ್ರೇಡರ್ಗೂ ವ್ಯತ್ಯಾಸ ಏನು ಅಂದರೆ, ಈ ನಾರ್ಮಲ್ ಟ್ರೇಡರ್ ಇರ್ತಾನಲ್ಲ, ಈ ಸೀಸನ್ ಟ್ರೇಡರ್ ಹತ್ತು ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡು ಕಲಿಯೋ ವಿದ್ಯೆನ ಇವನು ಹತ್ತು ಲಕ್ಷ ರೂಪಾಯಿ ಲಾಸ್ ಮಾಡಿ ಕಲಿತಾನೆ.
ಹಾಂ ಹಾಂ ಹಾಂ, ಅಷ್ಟು dedication, ಅದು commitment.
Do you understand? No, I repeat, ಇವನು ಈ ಸೀಸನ್ ಟ್ರೇಡರು ಬರೀ ಹತ್ತು ಸಾವಿರ ರೂಪಾಯಲ್ಲಿ ಕಲಿಯೋ ಒಂದು ವಿದ್ಯೆನ ಇವನು ಹತ್ತು ಲಕ್ಷ ಲಾಸ್ ಮಾಡಿ ಕಲಿತಾನೆ.
ಹಾಂ ಹಾಂ ಹಾಂ, ಓಹೋ ಹೋ ಹೋ ಹೋ, ಹಾಂ ಹಾಂ
ಅಂದರೆ ಇವನು ಹತ್ತು ಸಾವಿರ ಕಲಿಬೇಕಾದ್ರೂ ಅದನ್ನು ಲೆಕ್ಕ ಹಾಕಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಕಲಿತಾನೆ.
ಹಾಂ ಹಾಂ ಹಾಂ
ಇವನು ಹಂಗೆ ಕಲಿಯಲ್ಲ. ಇವನು ತೊರೆ ತಗೋ, ಇವತ್ತು ಒಂದು ಲಾಟ್ ಹಾಕು, ನಾಳೆ ಹತ್ತು ಲಾಟ್ ಹಾಕು, ನಾಳೆ ಇಪ್ಪತ್ತು ಲಾಟು ಐವತ್ತು ಲಾಟ್ ಹಿಂಗೆ ಹೋಗ್ಬಿಡ್ತಾನೆ.
ಹಾಂ ಹಾಂ, ಓಕೆ ಓಕೆ,
ಇವನು ಹಂಗೆ ಮಾಡಲ್ಲ. ಇವನು ಬೆಟ್ಟಿಂಗ್ ಹೆಂಗಿರುತ್ತೆ, ನಾನು ಹಾಕೋದು ಇಷ್ಟೇ.
ಹ್ಞೂ ಹ್ಞೂ ಹ್ಞೂ
ಶೇರ್ ಬಜಾರಲ್ಲಿ ಮೂರು ಮುಖ್ಯವಾದ ವಿಷಯ ಇದೆ. ಯಾರು ಎಷ್ಟೇ ಶೇರ್ ಬಜಾರ್ ಬಗ್ಗೆ ಬೈದರೂ ಕೂಡ ಶೇರ್ ಬಜಾರಲ್ಲಿ ಒಂದು ಮೂರು ಅದ್ಭುತವಾದ ವಿಷಯಗಳಿದೆ. Number one,
ಹಾಂ,
it is scalable.
Scalable, okay,
ನಮ್ಮ ಯಾಕೆಂದರೆ ಇವಾಗ ನೀವು ಒಂದು normal real estate contractor builder ಆಗಿರ್ತೀರ, ನೀವೊಂದು ನಾಲ್ಕು ಫ್ಲ್ಯಾಟೋ ಎಂಟು ಫ್ಲ್ಯಾಟ್ ಕಟ್ಟೋ ಮನುಷ್ಯ ಎಂಟು ಸಾವಿರ ಫ್ಲ್ಯಾಟ್ ಕಟ್ಟೋ ಕನಸು ಕಾಣೋದಕ್ಕೆ ಅಷ್ಟು ಈಸಿ ಇಲ್ಲ.
ಹೌದೌದು ಹೌದೌದು, ಕರೆಕ್ಟ್
ನೀವು ರಕ್ತ ಸುರಿಸ್ಬೇಕು. ಮುಂದೆ ನಿಮ್ಮ ಜನ್ರೇಷನ್ಗೆ ಆಗುತ್ತೆ ಅಂತ ಗ್ಯಾರಂಟಿನೂ ಇಲ್ಲ. ನೀವೊಂದು ಮೂರು ಜನ್ರೇಷನ್ನು ಕಾಯಬೇಕಾಗಬಹುದು. ಶೇರ್ ಬಜಾರ್ ಹಂಗಲ್ಲ. ಒಂದು ಲಾಟ್ ಮಾಡೋದ್ರಿಂದ ಸಾವಿರ ಲಾಟ್ ಮಾಡೋದಕ್ಕೆ it's a matter of time. ಅದು ಒಂದು.
Correct,
Second, share bazaar is democratic.
Democratic, okay,
ಅದು ಇವನು ಆ ಜಾತಿ, ಇವನು ಅದು, ಇವನಿಗೆ ರಿಸರ್ವೇಷನ್ ಕೊಡು, ಇವನ ಆರ್ಡ್ರ್ ಮೇಲೆ ಕಳಿಸು, ಇವನ ಆರ್ಡ್ರ್ ಕೆಳಗೆ ಕಳಿಸು, ಇವನು ಆ ಮತ, ಇಂಥದ್ದು ಏನೂ ಇಲ್ಲ ಶೇರ್ ಬಜಾರ್ಗೆ.
ನೋಡಲ್ಲ, ಕರೆಕ್ಟ್.
ಓಕೆನಾ? ಮೂರನೇದು, ಶೇರ್ ಬಜಾರಲ್ಲಿ ನೀವೊಂದು ವ್ಯಾಪಾರ ಶುರು ಮಾಡಿದ್ರೆ ನಾನು ಇಷ್ಟೇ ಕಳಿಯೋದು, ಇದ್ರ ಮೇಲೆ ನಾನು ಕಳಿಯಲ್ಲ, ಇದ ಇದು ಇದು ಕಳೆದ್ರೆ ನಾನು ನನ್ನ ಅಂಗಡಿ ಮುಚ್ತೀನಿ ಅನ್ನೋ ಒಂದು ಕ್ಲಾರಿಟಿ ಇರುತ್ತೆ.
ಈಗ ನಾಳೆ ನೀವೊಂದು ಹೋಟೆಲ್ ಹಾಕಿದ್ರೆ ಅಂತ ಇಟ್ಕೊಳ್ಳಿ, ಆ ಕ್ಲಾರಿಟಿ ನಿಮ್ಗೆ ಬರಲ್ಲ, ಎಲ್ಲೆಲ್ಲೋ ಹರಿದೋಗುತ್ತೆ ಹಣ.
ಬರಲ್ಲ. ಕರೆಕ್ಟ್, ಹೌದೌದು, ಕರೆಕ್ಟ್.
ಇಲ್ಲ ಹಂಗಲ್ಲ, ಸರಿ ನಾನು ಈ ತಿಂಗಳು ಹತ್ತು ಸಾವಿರ ಮೇಲೆ ನಾನು ಲಾಸ್ ಮಾಡಲ್ಲ, ಈ ತಿಂಗಳು ಐವತ್ತು ಸಾವಿರ ಮೇಲೆ ನಾನು ಲಾಸ್ ಮಾಡಲ್ಲ, ಈ ವರ್ಷ ಹತ್ತು ಲಕ್ಷ ಮೇಲೆ ನಾನು ಕಳಿಯಂಗಿಲ್ಲ ಅಂತ ಒಂದು ಸೆಲ್ಫ್ ಡಿಫೈನ್ಡ್ ರೂಲ್ ಸೆಟ್ ಮಾಡ್ಕೊಂಡ್ರೆ ಅಷ್ಟರಲ್ಲೇ ಆಟ ಆಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಶೇರ್ ಮಾರ್ಕೆಟ್ನಲ್ಲಿರೋ ಒಂದು ಪಾಸಿಟಿವ್ ಆಸ್ಪೆಕ್ಟ್.
ಸೊ ತುಂಬ ಫ್ಲೆಕ್ಸಿಬಲ್ ಇದೆ ಅಂತ ಹೇಳ್ತೀರಿ,
ಅದು ಫ್ಲೆಕ್ಸಿಬಲ್ ಇದೆ, ಬಟ್ ನಮ್ಮ ಪ್ರಾಬ್ಲಮ್ ಏನಂದರೆ ನಾವು ಅದನ್ನು ಯಾವುದೂ ಫಾಲೋ ಮಾಡಲ್ಲ, ರೀಚ್ ಮಾಡ್ತೀವಿ.
ಬ್ರೀಚ್ ಮಾಡ್ತೀವಿ ಅನ್ನೋ.
And knowledge is not equal to profit.
ಹ್ಞೂ ಹ್ಞೂ
ನೀವೆಷ್ಟು ಕಲಿತೀರೋ ಅಷ್ಟು ದುಡ್ಡು ಮಾಡ್ತಾರೋ ಸುಳ್ಳು. ಕಲ್ತವರೇ ಜಾಸ್ತಿ ತಪ್ಪು ಮಾಡ್ತಾರೆ.
ಹಾಂ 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 ವೆರಿ ಇಂಟ್ರೆಸ್ಟಿಂಗ್.
ಕಲಿಯೋದು ಬೇರೆ, ಫಾಲೋ ಮಾಡೋದು ಬೇರೆ.
ಹಾಂ, ಕರೆಕ್ಟ್, ನಿಜ ನಿಜ ನಿಜ
ಈಗ ಸೂರ್ಯ ನಮಸ್ಕಾರ ಕಲಿತೀರಾ, ಆಯಿತಾ? ಸೂರ್ಯ ನಮಸ್ಕಾರ ಆರೋಗ್ಯಕ್ಕೆ ಒಳ್ಳೇದು, ಓಕೆ, ಕಲ್ತ್ಬಿಟ್ರಿ ಸೂರ್ಯ ನಮಸ್ಕಾರ ಒಂದು ಹದಿನೈದು ದಿನ ಒಂದು ತಿಂಗಳು ಹೋಗ್ಬಿಟ್ಟು ಒಳ್ಳೆ ಒಳ್ಳೆ ದೊಡ್ಡ ಯೋಗ ಗುರು ಹತ್ರ. ಆದರೆ ನಿಮಗೆ ಸಿಕ್ಸ್ ಪ್ಯಾಕ್ ಬೇಕಂದರೆ ಅದೇ ಸೂರ್ಯ ನಮಸ್ಕಾರ ಡೈಲಿ ನೂರು ಸಾವಿರ ದಿನ ಮಾಡಪ್ಪ ಅಂದರೆ ನೇ ಬರೋದದು.
<laughs> ನಿಜ ನಿಜ ನಿಜ,
ಓಕೆ, ನೀವು ಹದಿನೈದು ದಿನ ಕ್ಲಾಸ್ಗೆ ಕಲ್ತು ಬಂದುಬಿಟ್ರಿ, ಮುಗೀತು, knowledge you have gained, so profit it will not come.
correct.
ಆ ಪ್ರಾಫಿಟ್ ಬೇಕಾದ್ರೆ ಅದನ್ನು ರಿಪೀಟಬಲಾಗಿ ಸಾವಿರ ದಿನ ಎರಡು ಸಾವಿರ ದಿನ ಮಾಡಬೇಕು, ಆವಾಗಲೇ ಬರುತ್ತೆ.
ಆವಾಗ ಮಾತ್ರ ಸಿಕ್ಸ್ ಪ್ಯಾಕ್ ಆಗುತ್ತೆ.
ಇದು ಅದೇ ಥರ ಶೇರ್ ಬಜಾರ್. ಇದು ಅದು ಎಷ್ಟು ರುತ್ಲೆಸ್ ಇರುತ್ತೆ ಅಂದರೆ ಪನಿಷ್ ಮಾಡಿದ್ರೆ ತುಂಬ ಬ್ರೂಟಲಾಗಿ ಪನಿಷ್ ಮಾಡುತ್ತೆ, ಕಿತ್ಕೊಂಡ್ಬಿಡುತ್ತೆ ಹಣನ. ಆಮೇಲೆ ಜನಗಳು ಬಜಾರಿಗೆ ಬರೋ ಕಾರಣಗಳು ವಿಚಿತ್ರವಾಗಿರುತ್ತೆ.
ಹಾಂ,
ನನ್ನ ಹೆಗ್ಗಳಿಕೆ ಏನು ಗೊತ್ತಾ, ಇಷ್ಟು ಜನಕ್ಕೆ ಮಾರ್ಕೆಟ್ ಹೇಳ್ಕೊಟ್ಟಿದ್ದೀನಿ, ನನ್ನ ಅಚೀವ್ಮೆಂಟ್.
ಕರೆಕ್ಟ್.
ಒಂದು ಐನೂರು ಜನನ್ನ ಶೇರ್ ಬಜಾರ್ಗೆ ಫುಲ್ ಟೈಮ್ ಬರೋದ್ರ ಬರೋದನ್ನು ನಿಲ್ಲಿಸಿದ್ದೀನಿ ನಾನು. I have kick them out of share bazaar.
ಹ್ಞೂ ಹ್ಞೂ ಹ್ಞೂ
ಬರಬಾರ್ದು ನೀನು, you are not qualified, ನೀನು ನೀನು ಬರೋಕ್ಕೆ ನಿನಗೆ ಅರ್ಹತೆನೇ ಇಲ್ಲ ಫುಲ್ ಟೈಮ್ ಆಗಿ, ನೀನು ಅಲ್ಲೇ ಆಚೆನೇ ಇರು, ನೀನು ಅಲ್ಲೇ ಚೆನ್ನಾಗಿದೆಯಾ, ನೀನು ಬಂದು ಕೇಳಿದರೆ ಹಣ ಫರ್ದರ್ ಹಾಳಾಗ್ತೀಯ.
ಹ್ಞೂ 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 ಕರೆಕ್ಟ್. ಸೊ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರಿ ಆಗಿದೆ.
ಹೌದು ಹೌದು, ಅದು ಬರಬೇಕಂದ್ರೂ ಅದು ಕ್ವಾಲಿಫಿಕೇಷನ್ ಇದೆ. ಲೋನ್ಸ್ ಇರಬಾರ್ದು. ಲೋನ್ ಇದೆಯಾ, ಹೋಮ್ ಲೋನ್ ಇದೆಯಾ, ಲೋನ್ಸ್ ಇರ್ ಬರಬೇಡ.
ಬರಬೇಡಿ.
ಮತ್ತು ಬಂದರೆ ಅಟ್ಲೀಸ್ಟು ನಿನ್ನ ಮನೆ ಎರಡು ವರ್ಷ ನಡೆಸೋ ಅಷ್ಟು ಶಕ್ತಿ ನಿನ್ನಲ್ಲಿದೆಯಾ? ಮತ್ತು ಆ ದುಡ್ಡು ನಿನ್ನ ಹೆಂಡತಿ ಅಕೌಂಟಲ್ಲೋ ನಿಮ್ಮ ಅಮ್ಮನ ಅಕೌಂಟಲ್ಲೇ ಇಡಬೇಕು, ನಿನ್ನ ಅಕೌಂಟಲ್ಲಿ ಇದ್ರೆ ಇರಲ್ಲ.
<laughs> ಓಕೆ ಓಕೆ,
ಓಕೆ, ಅದು ಶೇರ್ ಬಜಾರ್ ಒಂಥರ ಮಾಯಾನಗರಿ, ನಿಮ್ಮ ಗಾಂಧಿನಗರ ಇದ್ದಂಗೆ ಹುಚ್ಚುದು. ಓಕೆ, ಈ ಕೆಲವರಿಗೆ ಸಿಗರೇಟ್ ಹುಚ್ಚು, ಕೆಲವರಿಗೆ ಸಿನಿಮಾ ಹುಚ್ಚು, ಕೆಲವ್ರಿಗೆ ಈ ಡ್ರಗ್ಸ್ ಹುಚ್ಚು, ಇದೇ ಥರ ಈ ಶೇರ್ ಬಜಾರ್ ಒಂದು ಹುಚ್ಚದು.
ಕರೆಕ್ಟ್. ಹ್ಞೂ ಹ್ಞೂ
ಅದನ್ನು ಕಂಟ್ರೋಲ್ಡಾಗಿ ಡಿಸಿಪ್ಲಿನ್ಡಾಗಿ ಮಾಡಿದ್ರೇ ಅಲ್ಲಿ ಗೆಲುವು ಸಿಗೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಮೂರನೇದು ಟ್ರೇಡಿಂಗ್ ಕ್ಯಾಪಿಟಲ್ ಇದೆಯಾ? ಐವತ್ತು ಸಾವಿರ ಇಟ್ಕೊಂಡು ಬರ್ತಾನೆ, ಐವತ್ತು ಸಾವಿರ ರೂಪಾಯಿ ಇಟ್ಕೊಂಡು ಐವತ್ತು ಲಕ್ಷ ಕನಸು ಕಾಣ್ತೀನಿ ಅಂತ, ಆ ಚಾನ್ಸೇ ಇಲ್ಲ.
ಸಾಧ್ಯ ಇಲ್ಲ.
ಅವನೊಬ್ಬ ಒಂದು ಸರಿ ಬಂದಿದ್ದ ಒಂದು ಐದು ವರ್ಷಕ್ಕೆ ಮುಂಚೆ, ಒಂದು ಐದಲ್ಲ ಎಂಟು ವರ್ಷಕ್ಕೆ ಮುಂಚೆ ತಮಿಳ್ನಾಡಿಂದ ಬಂದಿದ್ದ ಹುಡುಗ, ಯಾವುದೋ ಕಂಪ್ನಿಲಿ ಕೆಲಸ, ಹಿಂದಿನ ದಿನ ಬಾಸ್ ಬೈದಿದ್ದಾನೆ, ರೆಸಿಗ್ನೇಷನಾಗಿ ಬಂದ್ಬಿಟ್ಟಿದ್ದಾನೆ.
ಅಯ್ಯೋ.
ನಾನು ನೋಟಿಸ್ ಪೀರಿಯಡು ಸರ್ವ್ ಮಾಡಲ್ಲ, ನಾನು ಟ್ರೇಡಿಂಗ್ ಮಾಡ್ತೀನಿ.
ಹ್ಞೂ
ನಿಂಗೆ ಯಾರಪ್ಪ ಹೇಳಿದ್ದು ಟ್ರೇಡಿಂಗ್ ಮಾಡಲಿ ದುಡ್ಡು ಅಷ್ಟು ಕೊಡುತ್ತೆ ಅಂತ ನಿನಗೆ? ಸಾರ್ ಮೊನ್ನೆ ಯಾವಾಗಲೂ ಒಂದು ಕ್ರೂಡ್ ಟ್ರೇಡ್ ಹಾಕಿದೆ, ಐದು ಸಾವಿರ ಬಂತು, ನನ್ನ ಫ್ರೆಂಡ್ ತೋರಿಸ್ತಾ, ಐದು ಸಾವಿರ ಡೈಲಿ ಮಾಡ್ರೆ ಎಷ್ಟು ಮಾಡ್ಬೋದು ನೀವು ಬೇರೆ.
ಇಲ್ಲಪ್ಪ, ಅದನ್ನು ರೀಸನ್ಸಿ ಬಯಸ್ ಅಂತ ಕರಿತೀವಿ, ಅದು ಲಕ್ ಅಂತ ಕರಿತೀವಿ. ಯಾವುದೋ ಒಂದು ಬಾಲ್ ಬರುತ್ತೆ, ಸಡನ್ನಾಗಿ ಸಿಕ್ಸ್ ಹೊಡೆದ್ಬಿಟ್ರೆ ಒಂದು ಬಾಲ್ ಸಿಕ್ಸ್, ಅಲ್ಲಿಗೆ ಐವತ್ತು ಬಾಲ್ಗೆ ಮುನ್ನೂರ ಹೊಡಿತೀನಿ ನಾನು, ಹಾಗಾಗಲ್ಲ.
ಚಾನ್ಸೇ ಇಲ್ಲ. ಹೌದೌದು.
ಫ್ಯಾಮಿಲಿ ಏನು? ನನ್ನ ಹೆಂಡತಿ ಗರ್ಭಿಣಿ, ಡೆಲಿವರಿಗೆ ಹೋಗಿದ್ದಾಳೆ. ಓಕೆ, ನಿನ್ನ ಹತ್ರ ಟ್ರೇಡಿಂಗ್ ಎಷ್ಟು ದುಡ್ಡಿದೆ? ಒಂದು ಲಕ್ಷ ಇದೆ. ಓಕೆ ಫೈನ್. ನಿಂದು ಫ್ಯಾಮಿಲಿ ಮೇಂಟೆನೆನ್ಸ್ ಎಷ್ಟು ಇಟ್ಕೊಂಡಿದೆ? ಒಂದು ಒಂದು ಲಕ್ಷ. ಸೊ ಈ ಒಂದು ಲಕ್ಷ ಆ ಒಂದು ಲಕ್ಷ ಬೇರೆನಾ? ಇಲ್ಲ, ಒಂದೇ ಲಕ್ಷ.
ಅಯ್ಯೋ,
ನಾ ಅವ್ನಿಗೇನು ಹೇಳೋದು?
ಹೌದೌದು ಹೌದು,
ಅವನು ಕರ್ಕೊಂಡೋಗಿ ಕಾಫಿಗೆ ಶೇರ್, ನಿಮ್ಮ ಬಾಸ್ ದೇವರು, ಹೋಗಿ ಅವ್ನ ಕಾಲಿಗೆ ಬೀಳಿ ಹೋಗಿ ಹೋಗ್ಬಿಟ್ಟು ಅವ್ನಿಗೆ ಸಾರಿ ಹೇಳು. ಅವ್ನು ನಿನಗೆ ಕಷ್ಟ ಕೊಡ್ತಾನೆ, ಟಾರ್ಚರ್ ಕೊಡ್ತಾನೆ, ತಿಂಗಳ ಕೊನೆಗೆ ಸಂಬಳ ಆದರೂ ಕೊಡ್ತಾನೆ.
ಕರೆಕ್ಟ್.
ಇದು ಸಂಬಳ ನಿನ್ನ ದುಡ್ಡು ಕಿತ್ತು ಕಳ್ಸುತ್ತೆ, ಸಂಬಳ ಕೊಡೋದಾಮೇಲೆ ನಿನ್ನ ಜೇಬಲ್ಲಿರೋ ದುಡ್ಡು ಕಿತ್ತು ಕಳ್ಸುತ್ತೆ.
ಹೌದೌದು, ಇರೋ ಸೇವಿಂಗ್ಸ್ ಎಲ್ಲ ಕಿತ್ತು.
ಶೇರ್ ಬಜಾರ್ಗೆ ಬರೋರು ಅವರ ದೈನಂದಿನ ಬದುಕು, ಈ ಗ್ರಾಸರಿಗಳು, ಎಲೆಕ್ಟ್ರಿಸಿಟಿ ಬಿಲ್ಲು, ವಾಟರ್ ಬಿಲ್ಲು, ಮಕ್ಕಳ ಫೀಸು, ಮನೆ ರೆಂಟ್ ಕಟ್ಕೋತೀನಿ ಅಂತ ಬರೋರು ಬರಲೇಬಾರ್ದು. Share bazaar is not to earn your livelihood, it is to build wealth.